ನಂತರ ಈ ವ್ಯಂಗ್ಯಭರಿತವಾದ ಚುಚ್ಚು ಮಾತುಗಳು ಎಲ್ಲ ಕೇಳಿ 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 ನನಗೆ ಶಾಲೆಯಲ್ಲಿ ವಿದ್ಯಾಭ್ಯಾಸದ ಬಗ್ಗೆ ಪೂರ್ತಿ ಸಂಪೂರ್ಣ ಆಸೆ ಮರೆತೋಯ್ತು. ಕೊನೆಗೆ ನಾಗಸಂದ್ರದಿಂದ ತ್ಯಾಗರಾಜನಗರಕ್ಕೆ ಬಂದಾಯಿತು. ಅಪ್ಪ ಅಮ್ಮ ಮನೆ ಸೇರಿಕೊಂಡು ನಮ್ಮ ಅಪ್ಪನಿಗೋ ಒಂದೇ ಸಮ ಬೇಸರ, ನಾನು ಜವಾನ್ ಆಗಿದ್ದೀನಿ, ನನ್ನ ಮಗನೂ ಜವಾನ್ ಆಗಬೇಕಾಗತ್ತೇನೋ ಅಂತ. ಆವಾಗ ಹೇಳೋರು, ನಾನು ಜವಾನ್ ಆಗಿದ್ದೀನಿ, ನೀನು ಜವಾನ್ ಆಗಬೇಡಪ್ಪ, ನೀನು ಬೇರೆ ಯಾವುದಾದ್ರು ಒಂದು ಒಳ್ಳೆಯ ಕೆಲ್ಸಕ್ಕೆ ಸೇರ್ಕೋ, ಒಳ್ಳೆಯ ವಿದ್ಯಾಭ್ಯಾಸ ಮಾಡ್ಕೋ, ನೀನು ಒಳ್ಳೆಯ ವಿದ್ಯಾವಂತ ಆಗಬೇಕು ಅನ್ನೋದೇ ನನ್ನ ಗುರಿ ಅಂತ ಅವರು ಹಗಲು ರಾತ್ರಿ ಅದೇ ಅವ್ರ ಕನಸು. ನಮ್ಮ ಅಣ್ಣ ಯಲ್ಲಪ್ಪನಿಗಂತೂ ಬೇಜಾರಾಗೋಗ್ಬಿಟ್ಟಿತ್ತು. ನಾನು ಅಲ್ಲಿಂದ ಇಲ್ಲಿಗೆ ಬಂದಿದ್ದು, ಆಮೇಲೆ 9ನೇ ಕ್ಲಾಸ್ ಫೇಲಾಗಿದ್ದು, ಇವೆಲ್ಲದಿಂದ ಅವರು ಮನಸ್ಸು ನೊಂದ್ಕೊಂಡು ಸುಮ್ಮನೆ ಆಗ್ಬಿಟ್ರು ನನ್ನ ಕರೆಯೋದು. ನಾನು ಇತ್ತ ಕಡೆ ಬೇಜಾರಾಗಿ ಕೊನೆಗೆ ಏನಾಯಿತು ಅಂದರೆ, ಇದೇ ಒಂದು ಹಠದಲ್ಲಿ ಏನಾದರೂ ಮಾಡಿ 9ನೇ ಕ್ಲಾಸ್ ಪಾಸಾಗಬೇಕು ಅಂತ ಕಷ್ಟ ಬಿದ್ದು ಓದಿ ಪಾಸಾದೆ. ಈ ತ್ಯಾಗರಾಜನಗರದ ಮನೆಯಲ್ಲೇ ಓದಿ ಪಾಸಾದೆ. ಆಮೇಲೆ 9ನೇ ಕ್ಲಾಸ್ ಪಾಸಾಗಿ 10ನೇ ಕ್ಲಾಸ್ಗೆ ತಲುಪಿದೆ. ಅಷ್ಟೊತ್ತಿಗೆ ಆಗಲೇ ನಮ್ಮ ಅಪ್ಪ ಅಮ್ಮ ಬೇರೆ ಒಂದು ಗುರಿ ನೋಡ್ಕೊಂಡಿದ್ರು. ಏನಪ್ಪ ಗುರಿ ಅಂದರೆ, ಬಾಡಿಗೆ ಮನೇಲಿದ್ದರು, ಚಿಕ್ಕ ಮನೆ ಇತ್ತು, 15 ರೂಪಾಯಿ 12 ರೂಪಾಯಿನ ಬಾಡಿಗೆ ಇತ್ತು ಮನೆ ಅಷ್ಟೇ. 12 ರೂಪಾಯಿ 10 ರೂಪಾಯಿ ಇತ್ತು, ಇನ್ನೂ ಕಡಿಮೆನೇ ನನ್ನ ತಿಳ್ಕೊಂಡ ಪ್ರಕಾರ. ಸರಿ, ಆ ಮನೆಯಲ್ಲಿ ಸಾಕಾಗ್ತಿರಲಿಲ್ಲ, ಹತ್ತಿರ ಇತ್ತು ಶಾಲೆಗೆ. ಕೊನೆಗೆ ಅಲ್ಲೇ ಹತ್ತಿರದಲ್ಲಿದ್ದ ಒಂದು ಡಾಕ್ಟರ್ ಗಂಗಪ್ಪ ಅನ್ನೋರು ಏನು ಮಾಡಿದ್ರು, ತ್ಯಾಗರಾಜ ನಗರದಲ್ಲಿ ಒಂದು ಜಾಗ ನೋಡಿದರು. ಸುಮಾರು ಒಂದು 3 ಎಕರೆ ಜಾಗ, ಗೌರ್ಮೆಂಟ್ ಸರ್ಕಾರಿ ಜಾಗ ಅಂತ ತಿಳ್ಕೊಂಡು ಅವ್ರೇನು ಮಾಡಿದ್ರು, ಅಲ್ಲಿ ಮುಂದೆ ಡಾಕ್ಟರ್ ಗಂಗಪ್ಪ ಅನ್ನೋರು ನಮ್ಮ ಜಾತಿಯ ಒಬ್ಬ ಪ್ರಮುಖ ನಾಯಕರು. ಅವ್ರೇನು ಮಾಡಿದ್ರು, ನಮ್ಮ ಜಾತಿಯವ್ರನ್ನೇ ಒಂದು 80 ಜನ 90 ಜನ ಎಲ್ಲ ಕೊರಮ ಜನಾಂಗದವ್ರನ್ನೇ ಹುಡುಕಿ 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 ಎಲ್ಲರನ್ನೂ ಕರ್ಕೊಂಬಂದು ಅಲ್ಲಿ ಗುಡಿಸ್ಲಾಕ್ರಿ ಅಂತ ಗುಡಿಸ್ಲಾಕಿದ್ರು. ಒಂದೊಂದು ಗುಡಿಸ್ಲು ಎಲ್ಲರಿಗೂ ಎಷ್ಟಡಿ, 10 ಅಡಿ 15 ಅಡಿ 10 ಅಡಿ 15 ಅಡಿ ಗುಡಿಸ್ಲುಗಳು. ಅದು ಯಾರು ಹಾಕಬೇಕು? ಗುಡಿಸ್ಲೇನು ಹಾಕಬೇಕು ಅಂದರೆ ದುಡ್ಡು ಬೇಕಲ್ವ? ದುಡ್ಡುಗಳೆಲ್ಲಿತ್ತು? ಯಾರ ಹತ್ರಲೂ ಇರಲಿಲ್ಲ. ಏನು ಮಾಡೋರು ಅಂದರೆ, ನಮ್ಮ ಅಪ್ಪ ಅಮ್ಮ ಬೆಳಗ್ಗೆಲ್ಲ ಕೆಲ್ಸಕ್ಕೆ ಹೋಗೋರು, ರಾತ್ರಿ ಬಂದು ಮಣ್ಣು ಅಗೆದು ಅಲ್ಲೇ ಪಕ್ಕದಲ್ಲೇ ಗುಡ್ಡೆ ಕಟ್ಟಿ ಗೋಡೆ ಹಾಕೋದು, ಗೋಡೆ ಹಾಕಿದ್ಮೇಲೆ ಅದಕ್ಕೆ ಗರಿ ಮುಚ್ಚೋದು. ಈ ಕೆಲಸ ಮಾಡಿದ್ರು. ದುಡ್ಡಿಲ್ದಲೇ ತುಂಬ ಕಡಿಮೆ ಖರ್ಚಲ್ಲೇ ಅದನ್ನು ಒಂದು ಗುಡಿಸ್ಲು ಹಾಕ್ಕೊಂಡ್ರು, 10ಕ್ಕೆ 15 ಅಡಿ. ಈಗ ತ್ಯಾಗರಾಜ ನಗರದಲ್ಲಿ ಒಂದು ಅಕ್ಕಯ್ಯಮ್ಮನ ಕುಂಟೆ ಅಂತ ಇತ್ತು ಕೆರೆ, ಅದರ ಪಕ್ಕದಲ್ಲಿ ನಾವು ನಮ್ಮದು ಒಂದು ಮನೆ ಕಟ್ಟಿದ್ರು. ನಮಗೂ ಒಂದು ಮನೆ ಆದಂಗೆ ಆಯಿತು, ಬಾಡಿಗೆ ಇಲ್ದಿರೋ ಮನೆ ಆಯಿತು ಅನ್ನೋದು ಒಂದೇ ನಮ್ಮೆಲ್ಲರ ಖುಷಿ. ಆದರೆ ಅದರೊಳಗೋದ್ಮೇಲೆ ಗೊತ್ತಾಯಿತು ಅಲ್ಲಿದ್ದ ಏನೇನು ಕಷ್ಟ ಅಂತ. ಸರಿ, ನಾವು ಮನೆಗೆ ಹೋದ್ವು. ಅಲ್ಲಿ ಆ ಕುಂಟೆ ಪಕ್ಕದಲ್ಲೇ, ಅಕ್ಕಯ್ಯಮ್ಮನ ಕುಂಟೆ ಪಕ್ಕದಲ್ಲೇ, ಅಲ್ಲೋ ರಾತ್ರಿ ಆಯಿತು ಅಂದರೆ ಹಾವುಗಳ ಕಾಟ, ಕಪ್ಪೆ ಕಾಟ, ಬೇಡ ಒಂದಲ್ಲ ಒಂದು ತೊಂದರೆ ಅಂದರೆ ತೊಂದರೆ. ಕೊನೆಗೆ ಏನಾಗೋದು, ರಾತ್ರಿ ಹೊತ್ತು ಒಳ್ಳೆ ಕಪ್ಪೆ ಹೊಟ್ಕೊಟ್ಟಂಗೆ ಮಾತು ಮುಂಚೆ ಹೇಳ್ತಾರಲ್ಲ, ಕಪ್ಪೆ ಹೊಟ್ಕೊಡ್ತೀಯ, ಕಪ್ಪೆ ಹೊಟ್ಕೊಟ್ಟಂಗೆ ಹೊಟ್ಕೊಡ್ತೀಯ ಅಂತ. ಆ ಥರ ಕಪ್ಪೆಗಳು ರಾತ್ರಿ ಎಲ್ಲ ಹೊಟ್ಕೊಟ್ಟವು. ನಮಗೂ ನಿದ್ದೆ ಬರ್ತಿಲ್ಲ. ರಾತ್ರಿ ಮಲ್ಕೊಂಡ್ರೆ ಮೇಲ್ಗಡೆ ಗರಿ ಸಂಧಿ ತೂತಲ್ಲಿ ನಕ್ಷತ್ರಗಳು ಕಾಣ್ತಾಯಿತ್ತು. ಆಮೇಲೆ ಬೇಸಿಗೆ ಕಾಲಕ್ಕೆ ಮಾತ್ರ ಗುಡಿಸಲು ಪರವಾಗಿಲ್ಲ, ಆದರೆ ಈ ಮಳೆಗಾಲಕ್ಕಂತೂ ಬೇಡ. ಒಂದೊಂದು ತಲೆ ಮೇಲೆ ಒಂದೊಂದು ಪಾತ್ರೆ ಇಟ್ಕೊಂಡು ಕುಳಿತ್ಕೊಂಡಿರ್ಬೇಕಾಗಿತ್ತು. ಆ ಥರ ಮಳೆ ಹನಿಗಳು ಒಳಗೆ ಸುರಿಯೋದು, ಮಳೆ ಹನಿ ಸುರಿಯೋದು. ಆಮೇಲೆ ಇವತ್ತಿನ ದಿನ ಬಿಡಿ, ನಾವು ಸ್ವಲ್ಪ ಸೆಕೆ ಆದರೂ ಕೂಡ ಫ್ಯಾನ್ ಹಾಕ್ಕೊಳ್ತೀವಿ, AC ಹಾಕ್ಕೊಳ್ತೀವಿ, ಕೂಲರ್ ಬೇಕು ಅಂತೀವಿ. ಆವತ್ತಿನ ದಿನ ಯಾವ ಕೂಲರು ಇಲ್ಲ, ಯಾವ ACನೂ ಇಲ್ಲ, ಯಾವ ಫ್ಯಾನೂ ಇಲ್ಲ. ಆ ಮನೆ ಮೇಲ್ಗಡೆ ಇರತಕ್ಕಂಥ ಗರಿ ಸ್ವಲ್ಪ ಅಗಲ ಮಾಡಿದ್ರೆ ಅದೇ ಫ್ಯಾನು, ಇನ್ನು ಸ್ವಲ್ಪ ಅಗಲ ಮಾಡಿದ್ರೆ ಅದೇ ಕೂಲರು, ಎಲ್ಲ AC ಅದೇ ಆಗಿರೋದು. ಆ ಥರ ಕಷ್ಟ ಕಾಲದಲ್ಲಿ ಕಷ್ಟ ದಿನಗಳನ್ನ ನೂಕಿ ಕೊನೆಗೆ ನಾವು ಗುಡಿಸಲು ಒಳಗೆ ಜೀವನ ಮಾಡಿ ಸುಮಾರು ವರ್ಷಗಳು ಮಾಡಿ ಇವತ್ತಿನ ದಿನ ತ್ಯಾಗರಾಜ ನಗರದಲ್ಲಿ ನಾವಿದ್ದ ಗುಡಿಸಲೇ ಇವತ್ತು ಅರಮನೆಗಳಾಗಿದೆ, ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ ಆಗಿದ್ದಾವೆ. ಅಕ್ಕಯ್ಯಮ್ಮನ ಕುಂಟೆ ಮುಚ್ಚೋಗಿ ಅಪಾರ್ಟ್ಮೆಂಟ್ 8-10 ಅಪಾರ್ಟ್ಮೆಂಟ್ ಆಗಿದ್ದಾವೆ. ತ್ಯಾಗರಾಜ ನಗರದಲ್ಲಿರೋ ಚೆನ್ನಮ್ಮನ ಕೆರೆ ಮುಚ್ಚೋಗಿ ಪೊಲೀಸ್ ಸ್ಟೇಷನ್ನು, ಅಪಾರ್ಟ್ಮೆಂಟ್ಗಳು, ಪೆಟ್ರೋಲ್ ಬ್ಯಾಂಕ್ಗಳು, ದೊಡ್ಡ ದೊಡ್ಡ ಹೋಟ್ಲುಗಳಾಗಿ ಇವತ್ತಿನ ದಿನ ದೊಡ್ಡ ದೊಡ್ಡ ಅಪರೂಪವಾದ ಒಂದು ಬಿಲ್ಡಿಂಗ್ಗಳೆಲ್ಲ ಇದ್ದಾವೆ. ಅದನ್ನ ಏನಕ್ಕೆ ಅಂತ ಹೇಳ್ತೀನಿ ಈ ಮಾತು ಅಂದರೆ, ಮನುಷ್ಯ ಆ ಚೆನ್ನಮ್ಮನ ಕೆರೆಯೊಳಗೊಂದು ಸ್ಮಶಾನ ಇತ್ತು. ಆ ಸ್ಮಶಾನದಲ್ಲಿ ಎಲ್ಲ ಎಷ್ಟೋ ಜನಗಳನ್ನು ಹೆಣಗಳು ತಂದು ಹೂಳಿದ್ದಾರೆ. ಆ ಹೂಣಿರುವ ಸ್ಮಶಾನದ ಮೇಲೆ ಅದನ್ನೆಲ್ಲ ತೆಗೆದಾಕಿ ಇವತ್ತು ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ ಆಗಿದ್ದಾವೆ. ಅವತ್ತಿನ ದಿನ ಒಂದು ಇಂಚು ಒಂದಡಿ ಜಾಗಕ್ಕೂ ಯೋಚನೆ ಮಾಡ್ದಲೆ ಕಟ್ಕೊಳ್ತಾಯಿದ್ರು. ಇವತ್ತಿನ ದಿನ ಮನುಷ್ಯ ಒಂದಡಿ ಜಾಗ ನಂದು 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 ಅಂತ ಸತ್ತು ಸುಣ್ಣ ಆಗಿ ಮಣ್ಣಾಗ್ತಾನೆ. ಆ ಮಣ್ಣಿನ ಮೇಲೆ ಇವತ್ತು ಎಷ್ಟೋ ಅಪಾರ್ಟ್ಮೆಂಟ್ಗಳಿದ್ದಾವೆ. ಅದು ಜನ ಮಾತ್ರ ನಂದು ನಾನು ಅನ್ನೋದು ಬಿಡಲ್ಲ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಯಾವ ಮನುಷ್ಯನಿಗೆ ಆಗಲಿ, ಈಗ ಉದಾಹರಣೆಗೆ ಸರ್ಕಾರದ ಕರ್ತವ್ಯ ಏನು? ಒಬ್ಬ ಮನುಷ್ಯನಿಗೆ ಬೇಕಾದ ಬೇಸಿಕ್ ಅಮ್ಯುನಿಟೀಸ್ ಅಂದರೆ ಉಟ್ಕೊಳ್ಳೋಕ್ಕೆ ಬಟ್ಟೆ, ತಿನ್ನೋಕ್ಕೆ ಊಟ, ಆಮೇಲೆ ಇರೋಕ್ಕೊಂದು ಮನೆ. ಅಷ್ಟು ಮೂರು ಬೇಸಿಕ್ ಅಮ್ಯುನಿಟೀಸ್ ಕೊಡಲೇಬೇಕು. ಅಷ್ಟು ಕೊಡಲಿಲ್ಲ ಅಂದ್ರೆ ಯಾವುದೇ ಸರ್ಕಾರದ ಕರ್ತವ್ಯ ಅದು. ಅದಕ್ಕೆ ಅಷ್ಟು ಕೊಟ್ಬಿಟ್ರೆ ಮನುಷ್ಯ ಎಲ್ಲರೂ ತಾನಾಗ್ತಾನೆ, ಅವ್ರವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ತಾರೆ. ಅದನ್ನು ಬಿಟ್ಟು ನೀವು ಏನೂ ಕೊಡ್ದಲೇ ಸೋಮಾರಿ ಅಕ್ಕಿ ಕೊಟ್ಬಿಟ್ಟು ಸೋಮಾರಿ ಆಗ್ತೀಯ ಅಂದರೆ ಎಲ್ಲಿ ಸೋಮಾರಿ ಆಗೋದು? ಸೋಮಾರಿ ಅಲ್ಲ. ಅಕ್ಕಿ ಅದಿದ್ದ ಅಕ್ಕಿ ಇಲ್ದೋರಿಗೆ ಗೊತ್ತಾಗುತ್ತೆ ಅಕ್ಕಿ ಅನ್ನದ ಒಂದು ಒಂದು ಅದರ ನೋವೇನು ಅನ್ನೋದು. ಅನ್ನ ಕಷ್ಟ ಬಿದ್ದು ಸಂಪಾದನೆ ಮಾಡೋಕೆ ಮಾತ್ರ ಗೊತ್ತಾಗುತ್ತೆ. ಮನೇಲಿ ದೊಡ್ಡ ದೊಡ್ಡ ಅರಮನೇಲಿ ಕೂತ್ಕೊಂಡು ಸೋಮಾರಿಗಳು ಅಂತಾರೆ, ಅಕ್ಕಿ ಕೊಡೋದು ಯಾಕೆ ಅಂತಾರೆ, ಅನ್ನ ಕೊಡೋದು ಯಾಕೆ ಅಂತಾರೆ. ಅವ್ರಿಗೇನು ಗೊತ್ತಾಗುತ್ತೆ ಅದರ ಒಂದು ನೋವು, ಸುಖ, ದುಃಖ. ಇಷ್ಟು ಹೇಳ್ತಾ ನನ್ನ ಗುಡಿಸಲಿನ ಒಂದು ಕಷ್ಟ ಸುಖ ಸುಮ್ ತಮ್ಮ ಮುಂದೆ ಒಂದು ಹಂಚ್ಕೊಂಡಿದ್ದೀನಿ ಅಷ್ಟೇ.